ಕಾರ್ಯ ಪೂರ್ಣವಾಗದೆ ನಾವು ಕೋಪರಲ್ಲ.
ಕೋಪರಲ್ಲ.
ಏನು ದೊಡ್ಡ ಕಾರ್ಮಿಕರ ನೀವು?
ನಮ್ಮ ಕಾಲೆ ಕಾರಣಕ್ಕೆ ಇದು ಮುಗಿದಾದ ಮೇಲೆ ಗೊತ್ತಾಗ್ತದೆ.
ಗೊತ್ತಾಗ್ಲಿಕ್ಕಿಲ್ಲ.
ಏ ಪುಳಿಂದ.
ಗಂಡು ಮಕ್ಕಳು ಯಾವತ್ತಾದ್ರೂ ಪುಳಿದಿದ್ದದುಂಟ?
ಇಲ್ಲ.
ತಿನ್ನುದಿದ್ರೆ ಹೆಣ್ಣು ಮಕ್ಕಳು ಮಾತ್ರ.
ಅಲ್ವಾ?
ಮುಂದೊಂದು ದಿನ ನಿರೀಕ್ಷಿಸಿರಿ.
ಕಿರಾತ ಅಂತ ಹೇಳಿದ್ದು.
ಹೌದು, ನಮ್ಮ ಹತ್ರ ಕಿರಾತ ಗಡ್ಡಿ, ಜೇನುತುಪ್ಪ, ಹುಲಿ ಚರ್ಮ, ಹುಲಿ ಉಗುರೆಲ್ಲ ಉಂಟ ನಮ್ಮ ಹತ್ರ. ಕೈಚೀಲ ಉಂಟಾ?
ಅಯ್ಯೋ, ಕಾಡ ಬೇಡ ಅಂತ ಹೇಳಿದ್ದು.
ನಾವು ಯಾರನ್ನು ಕಾಡಿದ್ದಿಲ್ಲ, ಯಾರನ್ನು ನೋಡಿದ್ದಿಲ್ಲ, ನೋಡಿ ಬಿಡುವ ಪ್ರಶ್ನೆ ಇಲ್ಲ.
ಇದುವರೆಗೂ ಇಲ್ಲ.
ನಿಮ್ಮ ಅಂಗ, ಆಕಾರ, ನಡೆ, ನುಡಿ ಇದನ್ನೆಲ್ಲ ಕಂಡಾಗ ಕಾಡಿನಲ್ಲಿ ಒಂದು ಜನಾಂಗದವರು ವಾಸವಾಗಿರ್ತಾರೆ.
ನಾವು ಕಿರಾತರು.
ಅವರನ್ನು ಕಾಡ ಕಿರಾತರು ಅಂತ ಕರೀತಾರೆ.
ಖಂಡಿತ.
ಅವರೇ ನೀವು ಅಂತ ಕೇಳಿದ್ದು.
ಹೌದೌದು.
ಅವರೇ ನೀವು ಹೌದು ಅಂತ ಆದ್ರೆ ನಿಮ್ಮ ಹೆಸರೇನು, ನಿಮ್ಮ ಅಪ್ಪನ ಹೆಸರು, ನಿಮ್ಮ ಅಮ್ಮನ ಹೆಸರೇನು, ಮದುವೆ ಆಗಿದೆ, ಹೆಂಡತಿ ಹೆಸರೇನು, ಮಕ್ಕಳಿದ್ದಾರೆ, ಎಷ್ಟು ಮಂದಿ ಮಕ್ಕಳು, ಗಂಡೆಷ್ಟು ಹೆಣ್ಣೆಷ್ಟು, ನೀನು ಮೊಮ್ಮಕ್ಕಳಿದ್ದಾರ, ಅಜ್ಜ
ಆದ್ರೆ?
ಉಕ್ಕುಟಾಸನ ಗಟ್ಟಿ ತಸಲಾಕದ ಉಕ್ಕುಟಾರದ ತಪ್ಪದ ಹರೀಶ್ ಪೈ ಕುಟುಂಬದ 10ನೇ ವರ್ಷದ ಕಾರ್ಯಕ್ರಮವನ್ನು ಕೂಡ ಗಟ್ಟಿ ಬರ್ತಕ್ಕಂದ್ರೆ ತಸಲಾಯ್ತು ಕೂಡಲೇ ಕೊಟ್ಟಾದ್ರೆ ಇನ್ನು ಬೇಕಾದ ಕೆಲಸ ಉಕ್ಕುಟಾಸನ ಮುಂದಿನ ವರ್ಷ 11ನೇ ವರ್ಷದ ಕಾರ್ಯಕ್ರಮಕ್ಕೆ ಉಕ್ಕುಟಾಸನ ಗಟ್ಟಿ ಬರ್ತಲ್ಲ ತಸಲಾ ಬರ್ತದೆ.
ಮಕ್ಕಳಿದ್ದಾರಾ?
ಏಯ್! ಶಿವ, ಎಂತದ್ದು ನೀನು ಹೇಳಿದ್ದು ನಿನಗೆ ಅರ್ಥ ಆಗಿದ್ಯಾ?
ನನಗೆ ಅರ್ಥ ಆಗಿಲ್ಲ ಕೆಲವು ಸಲ, ಮತ್ತೆ ಬೇರೆಯವ್ರಿಗೆ ಅರ್ಥ ಆಗುದು ಹೇಗೆ?
ಅರ್ಥ ಆಗುದು ಬೇಡ. ಅವಳು ಆರಂಭಿಸಿದ್ದೆಲ್ಲಿಂದ?
ಎಲ್ಲಿಂದ ಆರಂಭಿಸಿದೆವು?
ನೀನ್ ಯಾರು?
ನಾವು ಹೇಳಬೇಕಾದ ಅಪ್ಪನಿಂದಲ್ಲ, ಅಮ್ಮನಿಂದ.
ನಿನ್ನ ಅಪ್ಪ ಯಾರು ಅಂತ?
ನಾವಮ್ಮನಿಂದ ಪ್ರಾರಂಭ.
ಹೌದಾ? ಹೇಳು.
ದೇವಕಿ ಎಲ್ಲವೇ ಜನಕನು ಶೌರಿಯೋ. ದೇವಕಿ ಎಲ್ಲವೇ ಜನಕನು ಶೌರಿಯು, ಜನಕನು ಶೌರಿಯು ವಾಸುದೇವನಿಲ್ದು ಕರೆವರೆಲ್ಲನು ವಾಸುದೇವ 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 ವಾಸುದೇವ. ವಾಸುದೇವ. ಈ ವಿಧದ ಕನ್ಯಾರ್ಥಿಯಾಗಿ ನಾವರಕ್ಕೆ ನಿನ್ನಡೆಗೆ ಬಂದೆ.
ಏನು?
ಈ ವಿಧದಿ ಕನ್ಯಾರ್ಥಿಯಾಗಿ ಆವರೆಗೆ ನಿನ್ನಡೆಗೆ ಬಂದೆ ಬಂದೆ ಬಂದೆ. ಭಾವಕೀನಿ ಯಾರು, ಭಾವಕೀನಿ ಯಾರು ಎನ್ನುವುದು ಸಾವಧಾನದಿಂದ ಪೇಳು, ಸಾವಧಾನ ದಿಂದ ಪೇಳು. ದೇವಕಿ ಎಲ್ಲವೂ ಜನಕನು ಶೌರಿ ವಾಸುದೇವ ವಾಸುದೇವನದು ಕರೆದರೆಲ್ಲನು.
ಓ ಮಿತ್ರ, ಆರಂಭಿಸಿದ್ರು ನೋಡಿದ್ಯಾ?
ಓ, ಎಲ್ಲಿ ನಿಲ್ಸಿದವರು?
ನಿಮ್ಮ ಅಪ್ಪ ಯಾರು, ಅಮ್ಮ ಯಾರು?
ಹಾ ಹಾ, ಹೌದು.
ಅವರು ಕೇಳಿದ್ದೆಲ್ಲಿಂದ?
ನಾವೇನಿದ್ರು ಮನೆಯ ಅಮ್ಮನಿಂದಲೇ ಪ್ರಾರಂಭ ಮಾಡುದು.
ನಮ್ಮದು ನಾವು ಜನನಿ ತಾನೇ
ಹಾ, ಮೊದಲ ಗುರುವು ಜನನಿಯಿಂದ ಪಾಠ ಕಲಿತ ಜನರು ಧನ್ಯರು.
ಅಲ್ವಾ?
ಹೌದು.
ಮೈಯೆಲ್ಲ ಕಿವಿಯಾಗಿ ಕೇಳಬೇಕು ನೀನು.
ಏನು ಹೇಳು?
ನನ್ನಮ್ಮ ಅಮ್ಮನ ಯೋಗ್ಯತೆ ಅಷ್ಟು ದೊಡ್ಡದು.
ಹಾ, ಹೌದೇ?
ಹ, ದೇವಕಿ ದೇವಿ.
ಹಾ, ದೇವಕಿ ದೇವಿ ಅಮ್ಮ.
ಹೌದೌದು, ನನ್ನಮ್ಮ.
ಅಮ್ಮ.
ನನ್ನ ಅಪ್ಪ ಶೌರಿಯು.
ಅಪ್ಪ
ಇವರಪ್ಪ ಚೌರಿ.
ಏಯ್
ಅದೆಂತದ?
ಚೌರ್ಯ ನನಗೆ ಬೇಕಲ್ಲ ಚೌರಿ.
ಏನು
ಅಕ್ಕ ಕೊಡು.
ನನಗೆ ನನ್ನ ಅಜ್ಜಿಗೆ ಚೌರಿ ಬೇಕು.
ಏನು ಶೌರ್ಯ?
ಹಾ, ತಲೆಗೆ ಹಾಕ್ಲಿಕ್ಕೆ.
ಯಾಕೆ ನಿಮ್ಮ ಅಜ್ಜಿಗೆ ಬೋಳ್ಮಂಡಿಗೆ ಚೌರಿ ಎಲ್ಲಿ ಹಾಕ್ತಿ?
ಎಲ್ಲಿಗಾರು ಹಾಕ್ತೇವೆ, ನಿನಗೆ ಯಾಕೆ?
ನಾನು ಹೇಳಿದ್ದು ಶೌರ್ಯ ಅಂತೇಳಿ, ಚೌರಿ ಅಲ್ಲ, ಶೌರ್ಯ.
ಶೌರ್ಯ ಅಲ್ಲ, ಶೌರಿಯು.
ಶೌರಿ.
ವಸುದೇವ ದೇವಕಿಯರ ಮಗ. ನನ್ನ ಹೆಸರು ಕೇಳಿದೀಯಾ?
ಏನು?
ವಾಸುದೇವ.
ವಾಸುದೇವ.
ವಾಸುದೇವನೆಂದು ಕೊಂಡಾಡ್ತಾ ಇದ್ದಾರೆ ನನ್ನನ್ನು.
ವಾಸು, ಏ ವಾಸು,
ಏ ಯಾರದು ವಾಸು?
ಏಯ್,
ಯಾರದು?
ಇವನಮ್ಮ.
ಹೌದೌದು.
ವಾಸು ಇವನನ್ನು ಕರೆಯುವುದು ಎಲ್ಲರೂ ವಾಸು ವಾಸು ಅಂತ, ಅಮ್ಮ ವಾಸುದೇವ ವಾಸುದೇವ ಅಂತ ಕರೀತಾರೆ.
ಹಾ ಹಾ,
ಅಷ್ಟೇ ಅಲ್ಲ, ಒಬ್ಬೊಬ್ಬರು ಒಂದೊಂದು ಊರಲ್ಲಿ ಒಂದೊಂದು ಹೆಸರಿಂದ ಇವನು ಕರೀತಾರೆ.
ಬೇರೆ ಬೇರೆ ಹೆಸರುಂಟು ನನಗೆ.
ಅದು ಯಾಕೆ ಹೋದಲ್ಲ ಒಂದೊಂದು ಹೆಸರು?
ಇವನು ಸಾಲ ಮಾಡಿದ ಒಂದೇ ಜಾಗದಲ್ಲಿ, ಬೇರೆ ಎಲ್ಲೂ ಮಾಡಲಿಲ್ಲ.
ಆಹಾ,
ಹಾಗಲ್ವಾ?
ಹಾಗಾಗಿ ಅಷ್ಟು ಹೆಸರು ಉಂಟು ಇವನಿಗೆ.
ಹಾ, ಯೋಗ್ಯತೆ ಕೇಳು.
ಕೆಲವರೆಲ್ಲ ಹೇಳ್ತಾರೆ ಏನು ಗೊತ್ತುಂಟ? ವೇದ ಪುರುಷನ ಸುತನ ಸುತನ ಸಹೋದರನ ಮೊಮ್ಮಗನ ಮಗನ ತಳೋದರಿಯ ಮಾತುಳನ ಮಾವನ ತುಳನ ಭುಜಬಲದಿ ಕಾದಿ ಗೆಲಿದ ನನ್ನ ನವ್ವೆಯ ನಾದಿನಿಯ ಜಠರರು ಜನಿಸಿದ ಆದಿಮುರಿತು ಸಲಹೋದ ಇವನನ್ನು ಕೊಂಡಾಡ್ತಾ ಇರಲಿ. ಅಷ್ಟೇ ಅಲ್ಲ, ಲೀಲಾ ಲೋಲ ಗೋಪಾಲ ಮಾಯಾಲೋಲ ಮುರಳಿಲೋಲ ವೇಣುಗೋಪಾಲ ಸಾಮಗಾನ ವಿಲೋಲ ರಾಧಾಲೋಲ ವನಮಾಲ ಸಾಮಾಂಗಲಾಂಗ ಯಜ್ಞಾಂಗ ಕರುಣಾ ಪಾಂಗ ಪಾದೋದಯ ಗಂಗ ಕಾಂತಾಂತರಂಗ ಗೋಪಿ ಹೃದಯ ಪ್ರೇಮಾಂತರಂಗ ದುರ್ಮದ ಭಂಗ ಶರಣಜನ ಬಹುಭಂಗ ಶರಣ ಜನಯ್ಯ ವಟಪತ್ರ ಶಯ್ಯ ಸಾಧುಜನ ಸಹಾಯ ಸುರಮುನಿ ಸೇವ್ಯ ಅಜಭವ ವಂದ್ಯ ವಿಮಲ ವಿಠಲ ಸಲಿಲ ಸುಶೀಲ ನಿತ್ಯ ನಿರ್ಮಲ ಅಜಿತ ಅಮಿತ ಶ್ರೀನಾಥ ಲೋಕನಾಥ ಜಗನ್ನಾಥ ಶ್ರೀಹರಿ ಶೌರಿ ಉದಾರಿ ಮುರಾರಿ ನರಾರಿ ಕುಜನಾರಿ ಧನುಜಾರಿ ಗಿರಿಧಾರಿ ಪೀತಾಂಬರಧಾರಿ ಮಧುಕೈಟಪಾರಿ ಬಹುಭಯಾರಿ ಶ್ರೀಪತಿ ಗೋಪತಿ ಯದುಪತಿ ಮಹಿಪತಿ ರಘುಪತಿ ಸೀತಾಪತಿ ರಮಾಪತಿ ಕೈವಲ್ಯಪತಿ ಇಂದಿರಾಪತಿ, ಮೇದಿನಿಪತಿ, ಮಾಯಾಪತಿ, ನಿಖಿಲ ಜಗತ್ಪತಿ, ಸುಪ್ರೇಮ ಮೂರ್ತಿ, ಶ್ರುತಕೀರ್ತಿ, ಸಂಸ್ಕೃತ ಕೀರ್ತಿ, ಸುನಾಭ, ಪದ್ಮನಾಭ, ಅಂಬುಜನಾಭ, ಶ್ರೀವಲ್ಲಭ, ಮಧುವಲ್ಲಭ, ಕೋಟಿ ಸೂರ್ಯ ಸಮಪ್ರಭ, ಜಗದೇಕನಾಥ, ಸಕಲ ಸಜ್ಜನ ವಿನುತ, ಕೃಷ್ಣ ಕೃಷ್ಣ, ವಾಸುದೇವ, ಮುಕುಂದ, ಮುರಹರಿ, ಪದ್ಮನಾಭ, ಪಂಕಜವಲ್ಲಭ, ಗರುಡಧ್ವಜ, ನೀಲಾಂಬರ, ಲಕ್ಷ್ಮೀಪತಿ, ರಮಾರಮಣ, ಕೋದಂಡರಾಮ, ಶ್ರೀರಾಮಚಂದ್ರ, ಶಂಖ ಚಕ್ರಧರ, ಗರುಡ ವಾಹನ, ನರಸಿಂಹ ರೂಪ, ಅಚ್ಯುತ, ಅನಂತ, ಕೇಶವ, ಹರಿಸೂನ, ಋಷಿಕೇಶ, ನಾರಾಯಣ, ನಿಗಮ ವಂದ್ಯನು, ನಿಗಮದೂರನು, ನಿರ್ವಿಕಲ್ಪನು, ನಿರ್ಲೇಪನು, ಖಗ ಗಮನ, ಕಮನೀಯ, ಕಂಜದಳ ನಯನ, ಹರೇ ಗೋವಿಂದ ಅನ್ನಿ ಗೋವಿಂದ. ಮಾನವ ಜನ್ಮವನ್ನು ದೇವರು ಕೊಟ್ಟ ಅದರ ಒಳಗೊಂದು ಸಣ್ಣ ನಾಲಿಗೆ ನಿಟ್ಟ ಗೋವಿಂದ ಅಂತ ಹೇಳಿದ್ರೆ ನಿಮ್ಮ ನಾಲಿಗಿದ್ದೇನು ಪ್ರಯೋಜನ? ಹೇಳಿ ಗೋವಿಂದ ಅನ್ನಿ ಗೋವಿಂದ. ಶ್ರೀಮದ್ ರಮಾರಮಣ ಗೋವಿಂದ. ಒಂದು ದಿವಸದ ಪಾಪ ನಿವಾರಣೆ ಆಯ್ತು.
ಅಲ್ವಾ? ಅವ ಗೋವಿಂದ ಅಂತ ಹೀಗೆ ಹೇಳಿದ.
ಶೂನ್ಯ ಅಂತಲ?
ಖಂಡಿತ ಅಲ್ಲ. ಇಷ್ಟೆಲ್ಲಾ ಹೆಸರು ಆ ಗೋವಿಂದ ಎನ್ನುವಂತಹ ನಾಮದಲ್ಲಿ ಅಡಕವಾಗಿದೆ.
ಓಹೋ.
ಇಷ್ಟು ಹೆಸರು ಹೇಳುವುದಕ್ಕೆ ಯಾರು ಬಾರದಿದ್ರು ಕೂಡ ಗೋವಿಂದ ಎನ್ನುವಂತಹ ಹೆಸರು ಒಂದು ಉಚ್ಚರಿಸಿದ್ರೆ ಸಾಕು, ಅಷ್ಟು ಹೆಸರು ಹೇಳಿದಂತಹ ಪುಣ್ಯ ಫಲ ದೊರೆಯುವುದಕ್ಕೆ
ಎಷ್ಟು ಪುಣ್ಯ ಪ್ರಾಪ್ತಿ ಆಗ್ತದೆ ಅಂತೇಳಿ ಮೊನ್ನೆ ಇದೇ ಸ್ಥಳದಲ್ಲಿ ಬ್ರಹ್ಮರಥವನ್ನು ಎಳೆಯುವಾಗ ಎಲ್ಲರೂ ಹಗ್ಗ ಇಟ್ಕೊಂಡು ಗೋವಿಂದ ಗೋವಿಂದ ಅಂತ ಹೇಳಿದ್ರು. ಒಂದು ಹೆಂಗಸು ಮಾತ್ರ ನಿಂತ್ಕೊಂಡು ನಂದು ಅದೇ, ನಂದು ಅದೇ, ನಂದು ಅದೇ ಅಂತಿದ್ರು. ಪಕ್ಕದಲ್ಲಿ ನಿಂತ ನನ್ನಂತ ಬುದ್ಧಿವಂತ ಒಬ್ಬ ಪ್ರಶ್ನಿಸಿದ, ಎಲ್ಲರೂ ಗೋವಿಂದ ಅಂತ ಹೇಳುವಾಗ ನಿನ್ನದು ಅದು ಆಗುದು ಹೇಗೆ ಅಂತೇಳಿ. ಅದಕ್ಕೆ ಹೆಂಗಸು ಕೊಟ್ಟ ಉತ್ತರ, ನಿಮ್ಮ ಹಾಗೆ ಗೋವಿಂದ ಅಂತ ಹೇಳಲಿಕ್ಕೆ ಆಗುದಿಲ್ಲ, ನಮ್ಮ ಮನೆ ಯಜಮಾನರ ಹೆಸರು ಗೋವಿಂದ ಅಂತ ಹೇಳಿ. ಹಾಗಾದ್ರೆ ಎಲ್ಲರೂ ಗೋವಿಂದ ಅಂತ ಹೇಳುವಾಗ ನಂದು ಅದೇ, ನಂದು ಅದೇ, ನಂದು ಅದೇ ಅಂದ್ರು.
ನಿನ್ನ ಹೆಸರು ವಾಸುದೇವ.
ನನ್ನ ಹೆಸರು ವಾಸುದೇವ ಎನ್ನುವ ಹಾಗೆ.
ಅವರ ಹೆಸರು ಗೊತ್ತಾಯ್ತು, ನಿಮ್ಮ ಹೆಸರು ಏನಂತ ಗೊತ್ತಾಯ್ತು?
ಯೇಸುದೇವ. ಏಸು ಓಂಕಾರ ಪುತ್ರ ಸೋವೆ.
ಎಂತದ್ದು?
ಏಸು ಓಂಕಾರ ಪುತ್ರ ಸೋವೆ, ಅದು ಗೊತ್ತಾಗಲಿಲ್ಲ. ಸೋವೆಯಲ್ಲಿ ಇನ್ನು ಉಳಿದೋದುಂಟು ಒಂದು ಅಂಡೆ.
ಮತ್ತೆಂತದು?
ಅದಲ್ಲ, ಇದು ಏನಂತ ಗೊತ್ತಾಗ್ಲಿಲ್ವಾ? ಒಂದು ವಿಷಯದಲ್ಲಿ ಹೇಳಿ ಮುಗಿತೇನೆ. ಒಂದು ಗುರುಗಳು ಒಂದು ದೊಡ್ಡ ಮಂಗನನ್ನು ಸಾಕಿದ್ದರು. ಆ ಮಂಗನು ಗುರುಗಳಿಲ್ಲದ ಸಮಯದಲ್ಲಿ ಮರವೇರಿ ಕುಳಿತನು. ಕತ್ತಲಾದ್ರೂ ಮಂಗ ಕೆಳಗಿಳಿದು ಬರಲೇ ಇಲ್ಲ. ಉಳಿದವರೆಲ್ಲ ಹಣ್ಣು ಹಂಪಲು ಕೊಟ್ಟರು ಮಂಗನು ತಿರುಗಿ ನೋಡಲಿಲ್ಲ. ಕೊನೆಗೆ ಗುರುಗಳಿಗೆ ಸಂದೇಶ ಹೋಯಿತು, ನೀವು ಸಾಕಿದ ಮಂಗನು ಮರದ ಮೇಲೆ ಕುಳಿತಿರುವನು ಕೆಳಗಿಳಿದು ಬರುವುದಿಲ್ಲ ಅಂತೇಳಿ. ಗುರುಗಳು ಮರದ ಬುಡದಲ್ಲಿ ಬಂದರು, ಏಸು ಅಂಕಾರ ಪುತ್ರ ಸೋವೆನಂದ್ರು. ಪುಟಕ್ಕ ಮಂಗನು ಕೆಳಗಿಳಿದು ಬಂದನು, ಅವರ ಕಾಲ ಬುಡದಲ್ಲಿ ನಿಂದನು. ಉಳಿದವರೆಲ್ಲ ಕೇಳಿದ್ರು, ನಾವು ಹಣ್ಣಂಪಲು ಕೊಟ್ಟರು ಮಂಗ ತಿರುಗಿ ನೋಡಲಿಲ್ಲ, ನಿಮ್ಮ ಕೇವಲ ಈ ಸೂಚನೆಗೆ ಯಾಕೆ ಕೆಳಗಿಳಿದು ಬಂದ ಅಂತ. ಆಗ ಗುರುಗಳು ಹೇಳಿದ್ರು, ಪವಿತ್ರವಾದ ದೇವರ ಸಂದೇಶವನ್ನು ಮಂಗನಿಗೆ ನಾನು ಮುಟ್ಟಿಸಿದ್ದೇನೆ, ಅದು ಆ ಮಂಗನಿಗೆ ಅರ್ಥ ಆಯಿತು, ಕೆಳಗಿಳಿದು ಬಂದ ಅಂತ. ದೇವರ ಪವಿತ್ರವಾದ ಸಂದೇಶ ಯಾವುದು ಅಂತ ಉಳಿದವರು ಕೇಳಿದ್ರು. ಆಗ ಗುರುಗಳು ಹೇಳಿದ ಒಂದೇ, ಒಂದ ನೀನು ಕೆಳಗಿಳಿದು ಬಾ, ಇಲ್ಲದ್ರೆ ಮರವನ್ನೇ ಕಡಿತೇನೆ ಅಂದ್ರೆ ಅಷ್ಟೇ. ಮಂಗ ಪುಟಕ್ಕ.
ಅವನ ಹೆಸರು
ಇದ ಪವಿತ್ರ ಆತ್ಮವನ್ನು ಅಪ್ಪು ಸ್ವರ್ಗ ಸುಖ ತೋರಿಸ್ತೇನೆ.
ನಿನ್ನ ಅಜ್ಜಿಗೆ ತೋರಿ.
ನಮ್ಮ ಅಜ್ಜಿ ಯಾವಾಗಲೂ ಸ್ವರ್ಗಸ್ಥರಾಗಿದ್ದಾರೆ.
ಅವನ ಹೆಸರು ಸುದೇವ ಎನ್ನುವ ಹಾಗೆ. ಅಮ್ಮ ಕರೆಯುವಾಗ ಏ ಸುದೇವ.
ತೂ ಕೈ ಮಾತು ಹಂಗೆ ವರ.
ಹಾಗಿರುವಾಗ ನಿನ್ನ ಪರಿಚಯವನ್ನು ಕೇಳಬೇಕು ಎನ್ನುವಂತಹ ತವಕ. ನೀನ್ ಯಾರು, ನಿನ್ನ ಹೆಸರೇನು, ನಿನ್ನ ಅಪ್ಪ ಯಾರು, ನಿನ್ನ ಅಮ್ಮ ಯಾರು ಹೇಳ್ತೀಯಾ?
ನಾವು.